ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿನ್ನೆಯ ಮುಂದುವರೆದ ಭಾಗ ಅಂದ್ರೆ ನಿನ್ನೆ ಯಾವ್ಯಾವ ರಾಶಿಗೆ ಯಾವ್ಯಾವ ಕಲ್ಲುಗಳು ಅನ್ನೋದ್ರ ಕುರಿತಾಗಿ ಗುರೂಜಿಯವರು ಸಂಪೂರ್ಣ ಮಾಹಿತಿಯನ್ನ ತಿಳಿಸಿಕೊಡ್ತಾ ಇದ್ರು. ಕನ್ಯಾ ರಾಶಿಯವರಿಗೂ ನಿನ್ನೆ ಮಾಹಿತಿಯನ್ನ ತಿಳಿದುಕೊಂಡಿದ್ದೀರಾ. ಇನ್ನು ಮುಂದಿನ ಆರು ರಾಶಿಗಳಿಗೆ ಯಾವ್ಯಾವ ಕಲ್ಲುಗಳು ಫಲ ನೀಡುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಎಂದಿನಂತೆ ಗುರೂಜಿಯವರನ್ನ ಬರಮಾಡಿಕೊಳ್ಳೋಣ. ಎಸ್, ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿ ಅವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೌ ವಾಗರ್ತಃ ಪತಿಪತೆಯ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರೌ.
ಗುರುಜಿ, ನಿನ್ನೆಯ ಸಂಚಿಕೆಯಲ್ಲಿ ಆರು ರಾಶಿಗಳ ಕಲ್ಲುಗಳ ಕುರಿತಾಗಿ ಮಾಹಿತಿಯನ್ನ ತಿಳಿಸಿಕೊಟ್ರಿ. ಇನ್ನು ಮುಂದಿನ ಆರು ರಾಶಿಗಳ ಬಗ್ಗೆ ಹೇಳೋದಾದ್ರೆ,
ಕಲ್ಲುಗಳು ಅಂದರೆ ನವರತ್ನಗಳು. ನವರತ್ನಗಳಿಗೆ ಸಂಬಂಧಿಸಿದಂತೆ ಇಡೀ ನಮ್ಮ ಭೂಮಂಡಲದಲ್ಲಿ ಭಾರತ ಮಾತದಲ್ಲಿ ಮಾತ್ರನೇ, ಭರತಖಂಡದಲ್ಲಿ ಮಾತ್ರನೇ ಅಲ್ಲ ನವರತ್ನಗಳನ್ನು ಯೂಸ್ ಮಾಡುವಂಥದ್ದು. ಯಾಕಂತಂದರೆ ವಿದೇಶಗಳಲ್ಲೂ ಕೂಡ ತುಂಬ ಪ ಪ್ರಾಮುಖ್ಯತೆ ಅನ್ನುವಂಥದ್ದು ಈ ನವಗ್ರಹಗಳಿಗೆ, ನವರತ್ನಗಳಿಗೆ ವಿಶೇಷವಾಗಿ ಕೊಡ್ತಾರೆ. ನವಗ್ರಹಗಳನ್ನು ಪೂಜೆ ಮಾಡದೆ ಹೋದ್ರೂ ಕೂಡ ವಿದೇಶಗಳಲ್ಲಿ ನವರತ್ನಗಳಿಗೆ ನಮ್ಮಲ್ಲಿ ಕೊಡುವಂತಹ ಬೆಲೆಗಿನ್ನೂ ಕೂಡ ತುಂಬ ಅಧಿಕವಾಗಿ ನವರತ್ನಗಳಿಗೆ ಬೆಲೆ ಕೊಡ್ತಾರೆ. ಹಾಗಿದ್ದಾಗ ನಮ್ಮಲ್ಲಿ ನಂಬಿಕೆಗಳು, ಮೂಢನಂಬಿಕೆಗಳು ಅನ್ನೋ ರೀತಿಯಲ್ಲಿ ನಡೀತಾ ಹೋಗ್ತಾ ಇದ್ದಾವೆ. ಬಟ್ಟು ಅದನ್ನು ಉಪಯೋಗಿಸಿದವರಿಗೆ, ಅನುಭವಿಸಿದವರಿಗೆ ಮಾತ್ರನೇ ವಿಶೇಷವಾಗಿ ನವರತ್ನಗಳ ಬೆಲೆ ಅನ್ನುವಂಥದ್ದು ಗೊತ್ತಾಗುತ್ತದೆ. ಹೀಗಿರುವಾಗ ಈ ದಿನದ ಆರು ರಾಶಿಗಳ ಮಿಕ್ಕಿದ ನವರತ್ನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ದಿನ ತುಲಾ ರಾಶಿಗೆ. ತುಲಾ ರಾಶಿಗೆ ಸಂಬಂಧಿಸಿದಂತೆ ನವರತ್ನಗಳಲ್ಲಿ ಮೇರು ಪರ್ವತವಾಗಿ ವಜ್ರ, ಮರತಕ ಮತ್ತು ನೀಲ. ವಜ್ರ, ಮರತಕ ಮತ್ತು ನೀಲವನ್ನು ವಿಶೇಷವಾಗಿ ತುಲಾರಾಶಿಗೆ ಸಂಬಂಧಿಸಿದಂತೆ ಮರತಕವನ್ನು ಉಪಯೋಗಿಸಬೇಕು. ಈ ಮರತಕವನ್ನು ಏನಕ್ಕೆ ಉಪಯೋಗಿಸಬೇಕು ತುಲಾರಾಶಿಯವರು? ಇವರಿಗೆ ಇರುವಂತಹ ಚಾಣಕ್ಯತೆ ಅಂದರೆ ಅವರಿಗಿರುವಂತಹ ಜ್ಞಾನ, ವಿದ್ಯಾಭ್ಯಾಸದಲ್ಲಿ ಅಲ್ಪ ವಿದ್ಯೆ ಆದ್ರೂ ಕೂಡ ಜ್ಞಾನದಲ್ಲಿ ತುಂಬ ಮೇರು ಪರ್ವತವಾಗಿರ್ತಾರೆ. ಎಲ್ಲ ಥರದ ವಿಷಯಗಳನ್ನು, ಎಲ್ಲ ಥರದ ವ್ಯವಹಾರಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತಹ ಕೆಪಾಸಿಟಿ ಈ ತುಲಾರಾಶಿಯವರಿಗೆ ಇರ್ತೈತೆ. ಆದ ಕಾರಣದಿಂದ ಮರತಕ ಅನ್ನುವಂತಹ ಒಂದು ಹರಳನ್ನು ಇವರು ಒಂದು ಬಂಗಾರದಲ್ಲಾಗಲಿ ಅಥವಾ ಬೆಳ್ಳಿನಲ್ಲಾಗಲಿ ಧರಿಸಿದಾಗ ಅವರಿಗೆ ಇರುವಂತಹ ಒಂದು will power ಅನ್ನುವಂಥದ್ದು ತುಂಬ ಇನ್ನೂ ಅಧಿಕವಾಗುತ್ತದೆ. ಮತ್ತು ಯಾವುದೇ ತರಹ ಕೆಲಸ ಕಾರ್ಯಗಳನ್ನು ಅವರು ನಿಭಾಯಿಸುವಂತಹ ಶಕ್ತಿ ಅನ್ನುವಂಥದ್ದು ತನಗೆ ತಾನೇ ಭಗವಂತ ಸೂರ್ಯ ಮಹಾತ್ಮ ಒಂದು ದೇಹಕ್ಕೆ ಬೇಕಾಗಿರುವಂತಹ, ಜ್ಞಾನಕ್ಕೆ ಬೇಕಾಗಿರುವಂತಹ ದೃಢವಾದ ಸಂಕಲ್ಪವನ್ನು ಈಡೇರಿಸಿಕೊಳ್ಳುವಂತಹ ಚೈತನ್ಯ ಅನ್ನುವಂಥದ್ದು ಈ ಮರತಕ ಕಲ್ಲಿಂದ ಆಗುತ್ತದೆ. ಮುಂದನೆಯದಾಗಿ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ವೃಶ್ಚಿಕ ರಾಶಿ ಅವರಿಗೆ ವಿಶೇಷವಾಗಿ ಹವಳ, ಮಾಣಿಕ್ಯ ಮತ್ತು ಪುಷ್ಯರಾಗ. ಹವಳ, ಮಾಣಿಕ್ಯ ಮತ್ತು ಪುಷ್ಯರಾಗ ಈ ಮೂರು ಕಲ್ಲನ್ನು ಕೂಡ ಧರಿಸ್ಬೋದು. ಅದರಲ್ಲಿ ಪುಷ್ಯರಾಗ ಅನ್ನುವಂಥದ್ದು ವಿಶೇಷವಾಗಿರುತ್ತದೆ ವೃಶ್ಚಿಕ ರಾಶಿಯವರಿಗೆ. ಯಾಕೆ ವೃಶ್ಚಿಕ ರಾಶಿಯವರಿಗೆ ವಿಶೇಷ ಪುಷ್ಯರಾಗ ಅನ್ನುವಂಥದ್ದು ತೆಗೆದುಕೊಳ್ಳಬೇಕು ಅಂತಂದರೆ, ಅವರಿಗೆ ಇರುವಂತಹ ಜ್ಞಾನ ಮತ್ತು ಇನ್ನೊಬ್ಬರಿಗೆ ಕೊಡುವಂತಹ ಒಂದು ಬೋಧನೆ ಏನಿರುತ್ತದೋ ಗುರುವಿನ ಸ್ಥಾನದಲ್ಲಿ ಇರುವಂಥವರು. ಈ ಗುರುವಿನ ಸ್ಥಾನಕ್ಕೆ ಸಂಬಂಧಿಸಿದಂತೆ ಅವರ ಜ್ಞಾನ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತದೆ ಅಂತಂದರೆ, ವಾಕ್ಸಿದ್ಧಿ ಅನ್ನುವಂಥದ್ದು ಕೆಲವು ಬೀಜ ಮಂತ್ರಗಳಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ವೇದಗಳಲ್ಲಿ ಹೇಳುತ್ತೆ. ಕೆಲವು ಬೀಜ ಮಂತ್ರಗಳನ್ನು ಸಿದ್ಧಿಪಡಿಸ್ಕೊಂಡಾಗ ಎಷ್ಟು ನಮಗೆ ಅವಶ್ಯಕತೆಗೆ ಅದು ತಕ್ಕಂತೆ ನಮಗೆ ಫಲ ಕೊಡುತ್ತದೋ ಹಾಗೆ ಈ ಪುಷ್ಯರಾಗ ಅನ್ನುವಂಥದ್ದು ಕೂಡ ನಮಗೆ ಅಂದರೆ ಆ ವ್ಯಕ್ತಿಗೆ ಸಂಬಂಧಿಸಿದಂತೆ ಯಾರು ಧರಿಸಿರ್ತಾರೋ ಪುಷ್ಯರಾಗವನ್ನು ವೃಶ್ಚಿಕ ರಾಶಿಗೆ ಸಂಬಂಧಿಸಿದವರು ಆ ವಿಷಯಗಳಿಗೆ ಸಂಬಂಧಿಸಿದಂತೆ ಆ ಬೀಜ ಮಂತ್ರಗಳಿಗೆ ಹೇಗೆ ನಮಗೆ ಫಲ ಕೊಡುತ್ತದೋ ಪುಷ್ಯರಾಗ ಕಲ್ಲನ್ನು ಕೂಡ ಅದೇ ಫಲವ ಅನ್ನುವಂಥದ್ದು ಕೊಡ್ತದೆ. ಆದ ಕಾರಣದಿಂದ ವಿಶೇಷವಾಗಿ ಪುಷ್ಯರಾಗ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರು ಧರಿಸಬೇಕಾಗುತ್ತದೆ. ಮುಂದಿನದ್ದು ಧನುಸ್ಸು ರಾಶಿಗೆ ಸಂಬಂಧಿಸಿದ್ದು. ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆ ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲಂ. ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲಂ. ಈ ಧನುಸ್ಸು ರಾಶಿಯವರು ನೀಲಂ ಅನ್ನುವಂಥದ್ದು ವಿಶೇಷವಾಗಿ ಧರಿಸಬೇಕಾಗುತ್ತದೆ. ಯಾಕಂತಂದರೆ ಅವರು ವಿದ್ಯೆ ಅಂದರೆ ಯಾವುದೇ ರೂಪದಲ್ಲಾಗಿರ್ಬೋದು, ವಿಶೇಷವಾಗಿ ಧನುಸ್ಸು ರಾಶಿ ಸಂಬಂಧಿಸಿದವರು ವ್ಯವಹಾರಿಕವಾಗಿ ಅಂತಂದರೆ ಬಿಸ್ನೆಸ್ ಮತ್ತು ಅಗ್ರಿಕಲ್ಚರು, ವ್ಯವಸಾಯಕ್ಕೆ ಸಂಬಂಧಪಡುವಂಥದ್ದು. ಇವರಿಗೆ ತುಂಬಾ ಪ್ರಕೃತಿ ಅನ್ನುವಂಥದ್ದು, ಧರ್ಮ ಅನ್ನುವಂಥದ್ದು ಹೇಗೆ ನಮ್ಮ ಪ್ರಕೃತಿನಲ್ಲಿ ಪಂಚಭೂತಗಳು ಹೇಗೆ ನಮಗೆ ವ್ಯವಸಾಯಕ್ಕೆ ಸಂಬಂಧಪಡುವಂಥದ್ದೇ ಒಂದು ಫಲ ಅನ್ನುವಂಥದ್ದು ಕೊಡ್ತದೋ ಹಾಗೆ ನಮ್ಮ ಜ್ಞಾನಕ್ಕೂ ಮತ್ತು ದೇಹಕ್ಕೂ ಸಂಬಂಧಪಡುವಂತಹ ಒಂದು ಬಲ ಅನ್ನುವಂಥದ್ದು ಕೊಡುವಂಥದ್ದು ನಮ್ಮ ಇಡೀ ನರನಾಡಿಗಳಿಗೆ ಸಂಬಂಧಿಸಿದಂತೆ ನೀಲಂ ಅನ್ನುವಂತಹ ಕಲ್ಲು ನಮಗೆ ತುಂಬ ಸಪೋರ್ಟ್ ಮಾಡ್ತದೆ. ಆದ ಕಾರಣದಿಂದ ಧನುಸ್ಸು ರಾಶಿಯವರು ನೀಲಂ ಅನ್ನುವಂಥದ್ದನ್ನು ಧರಿಸಬೇಕಾಗುತ್ತದೆ. ಮುಂದಿನದು ಮಕರ ರಾಶಿಗೆ ಸಂಬಂಧಿಸಿದ್ದು. ಮಕರ ರಾಶಿಗೆ ಸಂಬಂಧಿಸಿದಂತೆ ನೀಲಂ, ವಜ್ರ ಮತ್ತು ಪಚ್ಚೆ. ಮಕರ ರಾಶಿಯವರು ವಿಶೇಷವಾಗಿ ಪಚ್ಚೆಯನ್ನು ಧರಿಸಬೇಕಾಗುತ್ತದೆ. ಪಚ್ಚೆ ಕಲ್ಲನ್ನು ಅಂದರೆ ಗ್ರೀನ್. ಈ ಪಚ್ಚೆ ಕಲ್ಲು ಏನಕ್ಕೆ ಸಪೋರ್ಟ್ ಮಾಡುತ್ತದೆ ಅಂತಂದರೆ ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಎಲ್ಲ ಥರದ ಸಮಸ್ಯೆಗಳನ್ನು, ಅಂದರೆ ಕುಟುಂಬದಲ್ಲಿ ಒಂದು ಕಲಹ ಇರ್ಬೋದು, ಒಂದು ಸಂತಾನ ಭಾಗ್ಯ ಇರ್ಬೋದು, ಅನಾರೋಗ್ಯ ಇರ್ಬೋದು, ಮತ್ತು ಸಣ್ಣ ಪುಟ್ಟ ಕಿರಿಕಿರಿ ಇರ್ಬೋದು, ಮತ್ತು ಮನೆ ಏಳಿಗೆ ಅನ್ನುವಂಥದ್ದು ಇರೋದಿಲ್ಲ, ಆ ಏಳಿಗೆದು ಇಂಪ್ರೂವ್ಮೆಂಟ್ ಇರ್ಬೋದು, ಮತ್ತು ವಾಸ್ತು ಲೋಪದೋಷ ಅನ್ನುವಂಥದ್ದು ಇರ್ಬೋದು ಅವುಗಳಿಗೆ. ಮತ್ತು ಇವರು ಯಾವುದೇ ಒಂದು ಮನೆ ಕುಟುಂಬದಲ್ಲಿ ಇರುವಂತಹವರು ಸಂಬಂಧಿಸಿದಂತೆ ಈ ಪಚ್ಚೆ ಕಲ್ಲನ್ನು ಧರಿಸಿದವರು ಮಕರ ರಾಶಿಯವರು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಾರೋ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಕ್ಸಸ್ ಆಗಬೇಕು. ಒಂದು ಸಕ್ಸಸ್ ಆಗೋದಕ್ಕೆ ಒಂದು ಫಲ, ಒಂದು ಸಪೋರ್ಟ್ ಮಾಡುವಂಥದ್ದು ವಿಶೇಷವಾದ ಕಲ್ಲು ಈ ಪಚ್ಚೆ. ಆದ ಕಾರಣದಿಂದ ಮಕರ ರಾಶಿಯವರು ಪಚ್ಚೆ ಕಲ್ಲನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಉತ್ತಮ ಅನ್ನುವಂಥದ್ದು ತಿಳ್ಕೊಬೋದು. ಮತ್ತು ಕುಂಭ ರಾಶಿಯವರು, ಕುಂಭ ರಾಶಿಗೆ ವಿಶೇಷವಾಗಿ ನೀಲ, ವಜ್ರ ಮತ್ತು ಪಚ್ಚೆಯನ್ನು ಧರಿಸ್ಬೋದು. ವಜ್ರ ಸಾಮಾನ್ಯವಾಗಿ ಎಲ್ಲರೂ ಕೂಡ ಧರಿಸೋಕ್ಕಾಗೋದಿಲ್ಲ, ಸಾಧ್ಯವೇ ಇಲ್ಲ. ಈ ನವರತ್ನಗಳನ್ನು ಹೇಗೆ, ನವರತ್ನ ಕಲ್ಲು ಉಂಗುರವನ್ನು ಹೇಗೆ ಪ್ರತಿಯೊಬ್ಬರೂ ಕೂಡ ಧರಿಸೋಕ್ಕಾಗೋದಿಲ್ವೋ ಹಾಗೆ ವಜ್ರವನ್ನು ಪ್ರತಿಯೊಬ್ಬರೂ ಕೂಡ ಧರಿಸೋಕ್ಕಾಗೋದೇ ಇಲ್ಲ. ಎಲ್ಲ ರಾಶಿ ನಕ್ಷತ್ರದವರು ಎಲ್ಲ ವ್ಯಕ್ತಿಗಳನ್ನು ಕೂಡ ಧರಿಸೋಕ್ಕಾಗೋದಿಲ್ಲ. ಹಾಗೆ ವಿಶೇಷವಾಗಿ ವಜ್ರ ಅನ್ನುವಂಥದ್ದು ಮಕರ ರಾಶಿಯವರಿಗೆ ವಿಶೇಷವಾಗಿ ಬರುತ್ತದೆ. ಆದ ಕಾರಣದಿಂದ ಗುರುವಿನ ಆಜ್ಞೆ ಅಂದರೆ ಯಾವ ಕ್ಯಾರೆಕ್ಟ್ ಧರಿಸಬೇಕು, ಯಾವ ವಯಸ್ಸಿಗೆ ಯಾವ ಕ್ಯಾರೆಕ್ಟ್ ಧರಿಸಬೇಕು, ಎಷ್ಟು ದಿನಗಳ ಫಲ ಅನ್ನುವಂಥದ್ದು ಕೊಡುತ್ತೆ ಅನ್ನುವಂಥದ್ದು ವಿಶೇಷವಾಗಿರುತ್ತದೆ. ಅದನ್ನು ತಿಳ್ಕೊಂಡು ವಜ್ರ ಅನ್ನುವಂಥದ್ದು ಕೂಡ ಧರಿಸ್ಬೇಕಾಗುತ್ತದೆ. ಧರಿಸಿ ತದನಂತರ ಅದನ್ನು ಪಾಲನೆ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತದೆ. ಅದಕ್ಕೆ ಒಂದು ಸರಿ ಕನೆಕ್ಟ್ ಆದರೆ ಲೈಫ್ ಟೈಮಲ್ಲೇ ತುಂಬ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡೋಗುತ್ತೆ. ವಿಶೇಷವಾಗಿ ಕುಂಭರಾಶಿಯವರಿಗೆ ಎಷ್ಟು ಶಾಂತವಾಗಿ ತಟಸ್ಥವಾಗಿರ್ತಾರೋ ಕುಂಭರಾಶಿಯವರು ಅಷ್ಟೇ ಜ್ಞಾನ ಅನ್ನುವಂಥದ್ದು ಕೊಡುವಂಥದ್ದು, ಒಂದು ಧೈರ್ಯ ಅನ್ನುವಂಥದ್ದು ಕೊಡುವಂಥದ್ದು ವಜ್ರ ಅನ್ನುವಂಥದ್ದು ತಿಳ್ಕೋಬಹುದು. ಮತ್ತು ಕೊನೆಯದಾಗಿ ಮೀನರಾಶಿಗೆ ಸಂಬಂಧಿಸಿದಂತೆ, ಈ ಮೀನರಾಶಿಗೆ ಸಂಬಂಧಿಸಿದಂತೆ ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲಂ. ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ಮೀ ನೀಲಂ ಮೀನರಾಶಿಯವರಿಗೆ ವಿಶೇಷವಾಗಿರುತ್ತದೆ. ಅದರಲ್ಲಿ ಹವಳ ಹವಳ ವೃಶ್ಚಿಕ ರಾಶಿಗೂ ಸಂಬಂಧಿಸುತ್ತದೆ, ಮೀನು ರಾಶಿಗೂ ಸಂಬಂಧಿಸುತ್ತದೆ ಮತ್ತು ಧನುಸು ರಾಶಿಗೂ ಕೂಡ ಸಂಬಂಧಿಸುತ್ತದೆ. ವಿಶೇಷವಾಗಿ ಮೀನರಾಶಿಗೆ ಏಕೆ ಹವಳ ಅನ್ನುವಂಥದ್ದು ಆಯ್ಕೆ ಮಾಡ್ಕೋಬೇಕು ಅಂತಂದರೆ, ನಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಏನಿದೆಯೋ, ಅಂತಂದರೆ ಕೆಟ್ಟ ಆಲೋಚನೆಗಳು ಅನ್ನುವಂಥದ್ದು ಏನಿದೆಯೋ, ಹೀಗೋ ಅನ್ನುವಂಥದ್ದು ಏನಿದೆಯೋ ಸಂಪೂರ್ಣವಾಗಿ ತೊಳೆದು ಆಗುತ್ತದೆ. ಈ ಹವಳ ಅನ್ನುವಂಥದ್ದು ವಿಶೇಷವಾಗಿ ಗುರುವಿನ ಸ್ಥಾನಕ್ಕೆ ತಲುಪಿದವರು ಹಾಕ್ಕೋಬೇಕಾಗುತ್ತದೆ. ಅಂದರೆ ಇನ್ನೊಬ್ಬರಿಗೆ ಜ್ಞಾನೋದಯ, ನಮ್ಮಲ್ಲಿರುವ ಜ್ಞಾನೋದಯವನ್ನು ಇನ್ನೊಬ್ಬರಿಗೆ ಹಂಚುವಂಥ ಮುಖಾಂತರದಿಂದ, ಅಂದರೆ ಇನ್ನೊಬ್ಬರ ತಪ್ಪು ತಿಳುವಳಿಕೆಗಳನ್ನು ಒಂದು ತಿದ್ದಿ ಒಂದು ಒಳ್ಳೆ ಮಾರ್ಗದರ್ಶನ ಕೊಡುವಂತಹ ಗುರುವಿನ ಸ್ಥಾನ ಇರುವವರು ಹವಳವನ್ನು ವಿಶೇಷವಾಗಿ ಧರಿಸ್ತಾರೆ. ತನ್ನಲ್ಲಿರುವ ನೆಗೆಟಿವಿಟಿಯನ್ನು ಕಳ್ಕೊಳ್ಳೋದಕ್ಕೋಸ್ಕರನೂ ಕೂಡ ಈ ಹವಳ ಅನ್ನುವಂಥದ್ದು ತುಂಬ ಸಪೋರ್ಟ್ ಮಾಡುತ್ತದೆ. ಈ ಎಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು, ರಾಶಿ ಕಲ್ಲನ್ನು ಏನಕ್ಕೆ ಉಪಯೋಗಿಸಬೇಕು, ನಮ್ಮ ಇಡೀ ಜೀವನದ ಅಂಶವನ್ನು ನ್ಯಾಚುರಲ್ ಆಗಿ ಹೇಗೆ ಪಡ್ಕೋಬೇಕು, ಕೆಲವೊಂದು ಪೂಜೆ ಪುನಸ್ಕಾರಗಳಿಂದ ಪಡ್ಕೋಬೋದು ಮತ್ತು ಕೆಲವೊಂದು ಯಜ್ಞ ಹವನಗಳಿಂದ ಪಡ್ಕೋಬೋದು, ಕೆಲವೊಂದು ತೀರ್ಥ ಯಾತ್ರೆಗಳಿಂದ ಮಾಡುವಂಥದ್ರಿಂದ ನಮ್ಮ ಅಲ್ಲಿ ಇರುವಂಥ ಒಂದು ಸಂಕಲ್ಪವನ್ನು ವೃದ್ಧಿಪಡಿಸ್ಕೋಬೋದು. ಹೀಗೆ ಹಲವಾರು ವಿಧಾನಗಳಲ್ಲಿ ಈ ರಾಶಿ ಕಲ್ಲುಗಳಿಗೂ ಕೂಡ ತುಂಬ ಉನ್ನತವಾದ ಸ್ಥಾನ ಕೊಡ್ತೀವಿ. ಹಾಗೆ ನಾವು ಒಂದು ಗುರುವಿನ ಆಜ್ಞೆಯಿಂದ ಯಾವ ರಾಶಿ ಕಲ್ಲವರು ಯಾವ ರಾಶಿಯವರು ಯಾವ ಕಲ್ಲನ್ನು ಧರಿಸಬೇಕು ಅನ್ನುವಂಥದ್ದು ನಿಕಟವಾಗಿ ಸಂಪೂರ್ಣವಾಗಿ ತಿಳ್ಕೊಂಡು ಧರಿಸಿದಾಗ ಆ ಫಲಾಫಲಗಳನ್ನು ನಾವು ಅನುಭವಿಸಬಹುದು.
ಓಕೆ ಗುರುಜಿ, ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ ಹಲೋ,
ಹಲೋ ಮೇಡಮ್, ನಮಸ್ಕಾರ.
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ನಾವು ನಮ್ಮ ನಮ್ಮ ಕೇಳಬೇಕಿತ್ತು, ಲೀಲಾವತಿ ಅಂತ.
ಸರಿಯಾಗಿ ಕೇಳಿಸ್ತಿಲ್ಲ ನಿಮ್ಮ ಧ್ವನಿ.
ಹುಲಿದುರ್ಗ ಹುಲಿದುರ್ಗ ಮೇಡಮ್ ನಮ್ಮದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ನಿಮ್ಮ ರಾಶಿ, ನಕ್ಷತ್ರ ಹಾಗೆ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ಡೇಟ್ ಆಫ್ ಬರ್ತು ಅದು ಗೊತ್ತಿಲ್ಲ madam, date of birth.
Yes
Okay, ಹೆಸರು?
ಹೆಸರು ಲೀಲಾವತಿ.
ನಿಮ್ಮ ವಯಸ್ಸು ಹೇಳಿ.
ವಯಸ್ಸು ಮೂವತ್ತಾರರಿಂದ ಮೂವತ್ತೇಳು ಇರ್ಬೋದು.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ ಗುರುಜಿ.
ಲೀಲಾವತಿನ ನೀಲಾವತಿನ?
ಲೀಲಾವತಿ.
ಹಾಂ, ಹೇಳಿ ಅಮ್ಮ, ಪ್ರಶ್ನೆ ಏನು?
ಪ್ರಶ್ನೆ ಸರ್, ನಾವು ತುಂಬಾ ಮಂತ್ಲಿ ಪೀರಿಯಡ್ ಆದಾಗ ತುಂಬಾ ಹೊಟ್ಟೆ ನೋವು ಬರುತ್ತೆ ಸರ್. ಸುಮಾರು ಹಾಸ್ಪಿಟ್ಲ್ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ಹಾಸ್ಪಿಟ್ಲಲ್ಲಿ ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಬರುತ್ತೆ.
ಹ್ಞೂ ಸರಿ, ಅರ್ಥ ಸರಿ ಸರಿ ಅರ್ಥ ಅರ್ಥ ಆಯ್ತಮ್ಮ.
ಸುಮಾರು ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ ಗುರುಜಿ.
ಇದಕ್ಕೆ ವಿಶೇಷವಾಗಿ ನಿಮ್ಮ ತಾಯಿ ಅಥವಾ ಅಜ್ಜಿ ಇದ್ರೇನು ಕೂಡ ಅವರೂ ಕೂಡ ಹೇಳ್ಕೊಟ್ಟಿರ್ತಾರೆ. ಇಂಗು ಇಂಗುವಿಂದನೂ ವಿಭೂತಿಯಿಂದನೂ ಕೂಡ, ಇಂಗುವಿಂದ ವಿಭೂತಿಯಿಂದ ಬಿಲ್ಪತ್ರೆಯಿಂದನೂ ಕೂಡ ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಅಂದ್ರೆ ಹಾಂ
ಇದು ನಿಮ್ಮೊಬ್ಬರದ ಪ್ರಶ್ನೆ ಅಲ್ಲ, ಪ್ರತಿಯೊಂದು ಹೆಣ್ಮಗುನಲ್ಲೂ ಕೂಡ ಬರುವಂತಹ ಸಾಮಾನ್ಯವಾಗಿ ಸಮಸ್ಯೆ.
ಹಾಂ ಹಾಂ
ಸರ್ವೇ ಸಾಮಾನ್ಯವಾಗಿ ಕೆಲವರಿಗೆ ತುಂಬ ಸಮಸ್ಯೆ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ ಇದು. ಹೇಗೆ ಅಂತಂದರೆ ಕೆಲವರು ನಮ್ಮ ಹತ್ರದಿಂದನೂ ಕೂಡ ಮಾತಾಡಿದ್ದಾರೆ, ಹೆರಿಗೆಯಲ್ಲಿ ಎಷ್ಟು ನೋವು ಪಡ್ತಾರೋ ಅನುಭವಿಸ್ತಾರೋ ಅದೇ ರೀತಿಯಲ್ಲೂ ಕೂಡ ಇಂತಹ ಸಮಯದಲ್ಲೂ ಕೂಡ ನೋವು ಅನುಭವಿಸ್ತೀವಿ ಸ್ವಾಮಿ, ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಿ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳಿದ್ದಾರೆ. ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗಬೇಡಿ, ತುಂಬ ಉನ್ನತವಾದ ಪ್ರಶ್ನೆನೇ ಕೇಳಿದ್ದೀರಾ. ಪ್ರತಿಯೊಂದು ಹೆಣ್ಮಗುಗೂ ಕೂಡ ಒಂದು ಅಡ್ವೈಸ್ ಇದು. ಇಂಗುನಲ್ಲಿ ತುಂಬ ವಿಶೇಷವಾದ ಗಿಡಮೂಲಿಕೆಗಳಿಗೂ ಕೂಡ ಸಂಬಂಧಪಡುವಂಥವಿದೆ, ವಿಶೇಷವಾದ ಔಷಧಿ ಇದೆ. ಇಂಗು ಮತ್ತು ವಿಭೂತಿ ಮತ್ತು ಬಿಲ್ವ ಪತ್ರೆಯಿಂದ, ಸಾರಿ ಬಿಲ್ವ ಕಾಯಿಯಿಂದ, ಬಿಲ್ವ ಮರದ ಕಾಯಿಯಿಂದನೂ ಕೂಡ ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಅದನ್ನು ಎಲ್ಲ ವಿಷಯಗಳನ್ನು ಇಲ್ಲಿ ಪಬ್ಲಿಕ್ ಆಗಿ ಹೇಳೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಅದಕ್ಕೆ ಗಿಡಮೂಲಿಕೆಗಳಿಂದ ತುಂಬ ಆಯುರ್ವೇದಿಕದಲ್ಲಿ ಮತ್ತು ಗಿಡಮೂಲಿಕೆಗಳಿಂದ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಐತೆ. ಅದನ್ನು ಗುಪ್ತದಿಂದ ತಿಳಿಸ್ಕೊಡ್ತೀವಿ. ಮತ್ತೆ ಹನ್ನೊಂದು ಹನ್ನೆರಡು ಗಂಟೆ ನಂತರ ವಿಷಯ ಫೋನ್ ಮಾಡಿದ್ರೆ ನಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಮ್ಮ. ಒಳ್ಳೇದಾಗಲಿ
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಈಶಮ್ಮ ಅಂತ ಕರೆ ಮಾಡಿದ್ದಾರೆ. ಹಲೋ.
ಓಕೆ ಮೇಡಮ್, ನಮಸ್ಕಾರ ಮೇಡಮ್.
ಹಲೋ,
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮದು ಒಂದು ಹೊಲದ ಸಮಸ್ಯೆ ಐತೆ ಮೇಡಮ್. ಹೊಲ ಸಿಗಕ್ಕೆಂಡಾರ ನಮ್ಮ ಹೊಲ ನಮ್ಗೆ ಬಿಡ್ತಾನೆ ಇಲ್ಲ.
ಹ್ಮ್ ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಒಂದು ಮದುವೆ ಬಗ್ಗೆ ಕೇಳಬೇಕು. ಹಲೋ,
ಅಮ್ಮ. ಈಶಮ್ಮ ಅವರೇ ಹೇಳಿ ಅಮ್ಮ, ತಮ್ಮ ವಯಸ್ಸೇನೋ, ಜನ್ಮಸ್ಥಳ ಯಾವುದು?
ನಮ್ಮ ಜನ್ಮಸ್ಥಳ ಇದೆ ಕೊಪ್ಪಳ ರೀ, ಕೊಪ್ಪಳದಲ್ಲೇ ಇದ್ದೀವಿ.
ಹಾಂ
ನಮ್ಮದು ಒಂದು ಹೊಲ ಸಿಗಕ್ಕೆಂಡಾರ್ರಿ, ಹೊಲ ಬಿಡ್ತಾನೆ ಇಲ್ಲ.
ಹಾಂ
ಇನ್ನು ಒಂದು ಮದುವೆ ಬೇಕಾಗಿತ್ತು ರೀ ಮಗನಿಗೆ, ಮದುವೆ ಆಗ್ತಾನೆ ಇಲ್ಲ, ಮೂವತ್ತು ವಯಸ್ಸು ಮೇಲೆ ಅದಾವು.
ಅಮ್ಮ ಒಂದು ಪ್ರಶ್ನೆ ಕೇಳಿ. ಈಶಮ್ಮ, ಇವಾಗ ಜಮೀನು ವಿಷಯದಲ್ಲಿ ಕೇಳ್ತಾ ಇದ್ದೀರಾ, ಅದು ಜಮೀನು ತಮ್ಮದೇನಾ ನಿಮ್ಮದೇನಾ ಸ್ವಯಮ್ಮ?
ಓಕೆ ಸರ್. ಹಾಂ, ನಮ್ಮದೇ ಸ್ವಾಮಿ, ನಮ್ಮದೇ.
ಹ್ಮ್ ಸರಿ ಆಗ್ಲಿ ಅಮ್ಮ. ಇವಾಗ ಇಲ್ಲಿ ಆರು ಆರಕ್ಕೆ ಅಂತಂದ್ರೆ ಗುರು ಮಹಾತ್ಮ ಅಂತ ಬರ್ತಾ ಇದ್ದಾರೆ. ಅಂತಂದ್ರೆ ಪಿತ್ರಾರ್ಜಿತ ಆಸ್ತಿಯಿಂದ ಬಂದಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಮೋಸ ಆಗೋದಿಲ್ಲ, ನಿಮ್ಮಂತೆ ಆಗುತ್ತೆ. ಸ್ವಂತದವರಿಂದ ಸ್ವಲ್ಪ ಸ್ವಂತದವರಿಂದ ಸ್ವಲ್ಪ ಕೈವಾಡಿಕೆಗಳು ಅನ್ನುವಂಥದ್ದು ನಡೀತಾ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ ಸ್ವಾಮಿ. How.
ಭಗವಂತನ ಮೇಲೆ ಭಾರ ಹಾಕಿ ಖಂಡಿತವಾಗ್ಲೂ ನಿಮ್ಮಂತೆ ಆಗುತ್ತದೆ. ಆ ಭೂಮಿಯ ಋಣ ಅನ್ನುವಂಥದ್ದು ನಿಮಗಿದ್ರೆ ಖಂಡಿತವಾಗ್ಲೂ ನಿಮ್ಮಂತೆ ಆಗುತ್ತದೆ, ಏನು ಯೋಚನೆ ಮಾಡಬೇಡಿ. ಅದಕ್ಕೆ ತಕ್ಕಂತೆ ನಿಮ್ಮಂತೆ ಆಗಬೇಕು ಅಂತಂದರೆ ಸ್ವಂತದವರಿಂದ ಆಗ್ತಾ ಇರುವಂತಹ ಅಡಚಣೆಗಳನ್ನು ತಪ್ಪಿಸೋದಕ್ಕೆ ಒಂದು ಸುಲಭ ಮಾರ್ಗ ಹೇಳ್ಕೊಡ್ತೀನಿ, ಅದನ್ನು ರೆಡಿ ಮಾಡ್ಕೊಡ್ತೀನಿ ಕೂಡ, ಏನು ಯೋಚನೆ ಮಾಡಬೇಡಿ. ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಮಾಡಿ, ಕುಲದೇವರಲ್ಲ, ಇಷ್ಟ ದೇವರನ್ನು ಆರಾಧನೆ ಮಾಡಿ. ನನಗೆ ಪ್ರತ್ಯೇಕವಾಗಿ ನನಗೆ ಬನ್ನಿ, ಬೇಕಾದರೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಅದನ್ನು ಸುಲಭವಾಗಿ ಹೇಗೆ ಪರಿಹಾರ ಮಾರ್ಗ ಅನ್ನೋದು ತಿಳಿಸ್ಕೊಡ್ತೀನಿ. ಮಗನಿಗೂ ಸಂಬಂಧಪಡುವಂಥದ್ದೇ, ಅದೇನು ಕಂಕಣ ಭಾಗ್ಯ ಬಲ ಅನ್ನುವಂಥದ್ದು ಅದನ್ನು ಕೂಡ ಬರೋ ಥರ ರೆಡಿ ಮಾಡಿಕೊಡೋಣ. ಒಳ್ಳೆಯದಾಗಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಇನ್ನು ಇವತ್ತಿನ ದಿನದ ಹನ್ನೆರಡು ರಾಶಿಗಳ ದಿನ ಭವಿಷ್ಯದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಶ್ಚ ರಾಹು ಕೇತುವೆ ನಮಃ. ಈ ದಿನದ ಮಕೆ ನಕ್ಷತ್ರದ ವಿಶೇಷವಾಗಿ ಹನ್ನೆರಡು ರಾಶಿಗಳಿಗೆ ಸೂರ್ಯ ಮತ್ತು ಚಂದ್ರ ಮತ್ತು ಗುರುವಿನ ಬಲದಿಂದ ಹನ್ನೆರಡು ರಾಶಿಗೆ ಹೇಗೆ ದಿನಚರಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿಗೆ ಸಂಬಂಧಿಸಿದಂತೆ ಮೇಷರಾಶಿಯವರಿಗೆ ಇಡೀ ದಿನ ಮನಸ್ಸಿನಲ್ಲಿ ಒಂದು ಗೊಂದಲ ಅನ್ನುವಂಥದ್ದು ಇರುತ್ತದೆ. ಅಂತಂದರೆ ಯಾವ ಕೆಲಸ ಮಾಡಬೇಕು ಮಾಡಬಾರ್ದು, ಮಾಡಬೇಕು ಮಾಡಬಾರ್ದು, ಆ ರೀತಿಯಾಗಿ ಇರುತ್ತದೆ. ಆದ ಕಾರಣದಿಂದ ಸಾಧ್ಯವಾದಷ್ಟನ್ನು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತದೆ. ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಬೇಕು ಅಂತಂದರೆ ಗುರುಪಾದಕಂ ಅಂತಂದರೆ ಗುರುವಿನ ಮಂತ್ರವನ್ನು ಆರಾಧನೆ ಮಾಡಬೇಕಾಗುತ್ತದೆ. ತಂದೆ ತಾಯಿಯರ ಒಂದು ಸಂಕಲ್ಪ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸುತ್ತದೆ.
ವೃಷಭ ರಾಶಿಗೆ ಸಂಬಂಧಿಸಿದಂತೆ ವೃಷಭ ರಾಶಿಯವರಿಗೆ ವಿಶೇಷವಾಗಿ ತಮ್ಮ ಒಳ ಒಳ ಒಡನಾಟ ಅನ್ನುವಂಥದ್ದು ಅಂತಂದರೆ ತನ್ನ ಇಷ್ಟ ಕಷ್ಟಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಒಂದು ಸುಲಭವಾದ ದಿನ ಅನ್ನುವಂಥದ್ದು. ಅಂತಂದರೆ ನಿಮಗೆ ಎಷ್ಟೋ ದಿನಗಳಿಂದ ಯಾವುದೋ ಒಂದು ಮುಜುಗರ ಇರ್ತದೆ, ಯಾವುದನ್ನು ಕೂಡ ಕೆಲಸ ಕಾರ್ಯಗಳಿಗೆ ಮಾಡೋಕ್ಕಾಗೋದಿಲ್ಲ, ಕೇಳಲ ಬೇಡವಾ, ಒಂದು ಹಿತೈಷಿಗಳಿಂದ ಆಗಿರ್ಬೋದು, ಕುಟುಂಬದವರಿಂದ ಆಗಿರ್ಬೋದು, ಯಾವುದೋ ಒಂದು ರೂಪದಲ್ಲಿ ಸಹಾಯ ಕೇಳೋದಕ್ಕೆ ನಿಮಗೆ ಹಿಂದೆ ಮುಂದೆ ಇರುಸು ಮನಸ್ಸು ಆಗ್ತಾ ಇರ್ತದೆ. ಯಾವುದನ್ನು ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ದಿರಾ ಒಂದು ಧೈರ್ಯವಾಗಿ ಇವತ್ತನ್ನು ಹೆಜ್ಜೆ ಹಾಕಿ ಹೊಸ ವಿಷಯಗಳಿಗೆ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತೀರಾ, ಒಂದು ಸಕ್ಸಸ್ ಅನ್ನುವಂಥದ್ದು ಕೂಡ ಆಗುತ್ತೆ ಅನ್ನುವಂಥದ್ದು ತಿಳ್ಕೋಬಹುದು. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಒಳ್ಳೆಯ ಕೆಲಸ ಕಾರ್ಯ ಸಕ್ಸಸ್ಸು ಕುಟುಂಬದವರಿಂದನೂ ಸ್ನೇಹ ವರ್ಗದವರಿಂದನೂ ಮತ್ತು ವಿಶೇಷವಾಗಿ ಸಹಪಾಠಿಗಳಿಂದ, ಅಂದರೆ ನೀವೆಲ್ಲಿ ಯಾವ ಕ್ಷೇತ್ರದಲ್ಲಾದರೂ ಸರಿ ಎಲ್ಲಿ ಕೆಲಸ ಕಾರ್ಯಗಳು ಮಾಡ್ತೀರೋ ಮಾಡ್ತಾ ಇದ್ದೀರೋ ಆ ಜಾಗದಲ್ಲೂ ಕೂಡ ನಿಮಗೆ ಉನ್ನತವಾದ ಸ್ಥಾನಮಾನ ಬರುವಂಥದ್ದು ಒಂದು ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಆದ ಕಾರಣದಿಂದ ಸ್ವಲ್ಪ ಧೈರ್ಯವಾಗಿ ಎಲ್ಲ ವಿಷಯಗಳಿಗೂ ಕೂಡ ನೀವು ಜವಾಬ್ದಾರಿಯಾಗಿ ತಗೊಂಡು ನೀವು ಮುನ್ನಡೆದ್ರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ಕಾಣಿಸುತ್ತೆ. ಮತ್ತು ಕರ್ಕಟಕ ರಾಶಿಯವರಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತೆ ಇವತ್ತು ಹಣಕಾಸು ಆರ್ಥಿಕವಾದದಲ್ಲಿ ಉನ್ನತವಾದ ಸ್ಥಾನ ಅಂತಂದರೆ ಯಾವುದೇ ಒಂದು ಸಾಲಬಾಧೆ ಇದ್ರೂ ಕೂಡ ಅದು ಋಣಮುಕ್ತ ಆಗುವಂತಹ ಒಂದು ದಿನ ಅನ್ನುವಂಥದ್ದು ತಿಳ್ಕೊಬೋದು. ಮತ್ತು ಒಂದು ಒಂದು ಒಳ್ಳೆಯ ಅವಕಾಶ ಸಿಗುತ್ತದೆ ಇವತ್ತು. ವಿಶೇಷವಾಗಿ ಒಂದು ಹಣಕಾಸಿನಲ್ಲೇ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಹಣಕಾಸು ಅನ್ನುವಂಥದ್ದು ಆರ್ಥಿಕ ಸ್ಥಿತಿಯನ್ನು ನಿಮ್ಮ ಸಂಪೂರ್ಣವಾಗಿ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು. ಸಾಲ ಗೀಲ ಯಾರಾದ್ರೂ ಕೂಡ ಮಾಡ್ತಾ ಇದ್ದು ತುಂಬ ದಿನಗಳಿಂದ ಕೇಳ್ತಾ ಇದ್ದು ಬಂದಿಲ್ಲ ಅಂತಂದರೆ ಇವತ್ತು ಯಾರ ಹತ್ರ ಹತ್ರ ಆದ್ರೂ ಕೂಡ ನಿಮ್ಮ ಹಿತೈಷಿಗಳ ಹತ್ರ ಸಾಲ ಕೇಳಿದ್ರೆ ಸಾಲ ದೊರಕುವಂತಹ ಸಾಧ್ಯತೆಗಳಿದ್ದಾವೆ. ಆದ್ರೂ ಪ್ರಾಯಕ್ತಿಕವಾಗಿ ಹೇಳ್ತೀವಿ, ಸಾಲ ಮಾಡಬಾರ್ದು ಮತ್ತು ಸಾಲ ತಗೊಳ್ಬಾರ್ದು. ಸಾಲ ಋಣಮುಕ್ತವಾಗಿದ್ರೇ ನಿಜವಾದ ನೆಮ್ಮದಿಯ ಜೀವನ ಅನ್ನುವಂಥದ್ದು ನಾವು ಅನುಭವಿಸ್ಬೋದು.
ಹೌದು.
ಮತ್ತು ಸಿಂಹ ರಾಶಿಯವರಿಗೆ ಸಿಂಹ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಹನ್ನೆರಡು ರಾಶಿಗಳಲ್ಲೂ ವಿಶೇಷ ಸ್ಥಾನಮಾನ ಸಿಂಹ ರಾಶಿಗೆ ಕೊಡ್ತೀವಿ. ಯಾಕಂದರೆ ದಿನದ ನಕ್ಷತ್ರ ಮಕೆ ನಕ್ಷತ್ರ, ಇಪ್ಪತ್ತ ಏಳು ನಕ್ಷತ್ರಗಳಲ್ಲಿ ಮಹಾ ನಕ್ಷತ್ರನೂ ಕೂಡ ಮಕೆ ನಕ್ಷತ್ರ. ಈ ಮಕೆ ನಕ್ಷತ್ರಕ್ಕೆ ಸಂಬಂಧಪಟ್ಟವರು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇಡೀ ಜೀವಮಾನದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ ಮತ್ತು ಜ್ಞಾನವನ್ನು ಕೂಡ ಹೊಂದಿರ್ತಾರೆ. ಆದ ಕಾರಣದಿಂದ ಸಮಾಜದಲ್ಲಾಗಿರ್ಬೋದು, ಕುಟುಂಬದ ವರ್ಗದಲ್ಲಾಗಿರ್ಬೋದು, ಮುಖ್ಯವಾಗಿ ಕುಟುಂಬದ ವರ್ಗದಲ್ಲಿ ಸ್ವಂತದವರಿಂದ ಮತ್ತು ಕುಲದಲ್ಲಿ ತಮ್ಮ ಅಂದರೆ ಒಂದು ಎಕ್ಸಾಂಪಲ್ ಆಗಿ ಒಂದು ಸಾವು ನೋವು ಆದಾಗ ಯಾರಿಗೆ ನೀರು ಪಾಲು ಅನ್ನೋಂಥದ್ದು ಇರುತ್ತೆ. ಅಂದರೆ ಅಷ್ಟು ಕುಟುಂಬದವರಿಂದನೂ ಕೂಡ ಒಂದು ಉನ್ನತವಾದ ಸ್ಥಾನ ತಗೊಂಡ್ರೆ, ಅಂದರೆ ಒಂದು ಹೆಸರು ತಗೊಂಡ್ರೆ ನಿಮ್ಮ ಇಡೀ ಜೀವನ ಕೆರಿಯರ್ನಲ್ಲಿ ನಿಮ್ಮ ಕೈ ಕೆಳಗಡೆ ಒಂದು ಐದಾರು ಜನ ಕೆಲಸ ಆಳುಗಳನ್ನ ಇಟ್ಕೊಂಡು, ಒಂದು ಸಾವಿರಾರು ಜನ ಕೆಲಸದ ಆಳುಗಳನ್ನ ಇಟ್ಕೊಂಡು ಒಂದು ಅಧಿಪತಿಯಾಗಿ ಬೆಳೆಯುವಂತಹ ಒಂದು ಸ್ಥಾನಮಾನ ಅನ್ನುವಂಥದ್ದು ಮಕೆ ನಕ್ಷತ್ರದವ್ರಿಗೆ ಇರುತ್ತದೆ. ಆದ ಕಾರಣದಿಂದ ಈ ದಿನ ವಿಶೇಷವಾಗಿ ಮಕೆ ನಕ್ಷತ್ರದವರು ತನ್ನ ಇಷ್ಟ ದೇವರ ಆರಾಧನೆ ಮತ್ತು ಕುಲದೇವರ ಆರಾಧನೆ, ವಿಶೇಷವಾಗಿ ತನ್ನನ್ನು ತಾನು ಅರ್ಥ ಪಡ್ಕೊಳ್ಳುವುದಕ್ಕೋಸ್ಕರ ದಿನದ ಸಿಂಹ ರಾಶಿಯ ಬೀಜ ಮಂತ್ರ ಅನ್ನುವಂಥದ್ದು ಏನು ಬರ್ತೈತೆ ಅಂತಂದರೆ ಹೋಂ ಕ್ಲೀಂ ಶ್ರೀಂ ಮಂತ್ರಂ ಗುರುವೇ ನಮಃ ಅನ್ನುವಂಥದ್ದು. ಈ ಬೀಜ ಮಂತ್ರವನ್ನು ನೀವು ಪಠನೆ ಮಾಡಬೇಕು ಮತ್ತು ಸೂರ್ಯ ನಮಸ್ಕಾರವನ್ನು ಸಾಧ್ಯವಾದಷ್ಟು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಸೂರ್ಯನಿಗೆ ಆರ್ಘ್ಯ ಅನ್ನುವಂಥದ್ದು ಬಿಟ್ಟು ನಮಸ್ಕಾರ ಮಾಡಿದ್ರೆ ಈ ದಿನದಿಂದ ವರ್ಷ ಪೂರ್ತಿ ನಿಮಗೆ ಸಿಂಹರಾಶಿಯ ಫಲವನ್ನು ಪಡ್ಕೋಬಹುದು. ಮುಂದೆ ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ಕನ್ಯಾ ರಾಶಿಯವರಿಗೆ ಅಡಚಣೆಗಳು ಅಂತಂದರೆ ಆಯಾಸ, ಆರೋಗ್ಯದಲ್ಲಿ ಸ್ವಲ್ಪ ನಷ್ಟ ವಿಚಾರದ ಅಂದ್ಕೊಂಡು ಬರ್ತೈತೆ ಮತ್ತು ಯಾವುದೇ ಒಂದು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಂಡದ್ದು ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಅಂದರೆ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇಲ್ಲ. ಮನೋಧೈರ್ಯ ಅನ್ನುವಂಥದ್ದು ಕಳ್ಕೊಳ್ಳೋಕೆ ಹೋಗಬೇಡಿ, ಧೈರ್ಯವಾಗಿರಿ. ಮತ್ತು ಈ ದಿನ ಮಾತ್ರನೇ ನಷ್ಟ, ಸ್ವಲ್ಪ ನಷ್ಟ ವಿಚಾರದಲ್ಲಿ ಕಾಣಿಸ್ತಾ ಐತೆ. ಬಟ್ ಆರು ಗಂಟೆ ನಂತರ ನಿಮಗೆ ಸೂರ್ಯ ಅಸ್ತದ ನಂತರ ತಿರ್ಗಾ ಮತ್ತೆ ಚೇತರಿಸ್ಕೊಳ್ತೀರಾ, ಧೈರ್ಯವಾಗಿರಿ. ತುಲಾರಾಶಿಗೆ ಸಂಬಂಧಿಸಿದದ್ದು ತುಲಾರಾಶಿಗೆ ಸಂಬಂಧಿತ ಸಂಬಂಧಿಸಿದಂತೆ ಸಾಧ್ಯವಾದಷ್ಟು ನೀವು ಶಾಂತ ರೂಪದಲ್ಲಿರಿ ಮತ್ತು ಅಡಚಣೆಗಳು ಅನ್ನುವಂಥದ್ದು ತುಂಬ ಆಗ್ತಾ ಇದ್ದಾವೆ. ಆದ ಕಾರಣದಿಂದ ಸ್ವಲ್ಪ ಮನೆ ಕುಟುಂಬದವರ ತಾಸು ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಭಗವಂತನ ಆಶೀರ್ವಾದ ನಿಮಗೆ ನೆರಳಾಗಿ ಖಂಡಿತವಾಗಲೂ ಕೂಡ ಇದೆ. ಕಳೆದ ದಿನಗಳಲ್ಲೂ ಸ್ವಲ್ಪ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೊಂದು ಬೆಂದಿರ್ತೀರ. ಈ ದಿನದಿಂದ ಸ್ವಲ್ಪ ಆರೋಗ್ಯದ ಪದ್ಧತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತದೆ. ಮತ್ತು ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ವೃಶ್ಚಿಕ ರಾಶಿಗೆ ಹಣಕಾಸಿನಲ್ಲಿ ಸಮಸ್ಯೆ ಅನ್ನುವಂಥದ್ದು ಬರ್ತಾ ಇದೆ ಮತ್ತು ಕುಟುಂಬದಲ್ಲೂ ಕೂಡ ಸಮಸ್ಯೆ ಅನ್ನುವಂಥದ್ದು ಬರ್ತಾ ಇದೆ. ದೂರದ ಪ್ರಯಾಣ ಮಾಡುವಂತಹ ಯೋಗ ಅನ್ನುವಂಥದ್ದು ಇದೆ. ಹಣಕಾಸಿನಲ್ಲಿ ಸಮಸ್ಯೆ ಇರೋದ್ರಿಂದ ದೂರದ ಪ್ರಯಾಣ ಎಷ್ಟೇ ಇದ್ರೂ ಕೂಡ ಮತ್ತು ಯಾವುದಾದ್ರೂ ಕೂಡ ಒಂದು ಕಂಕಣ ಭಾಗ್ಯಕ್ಕೆ ಸಂಬಂಧಪಡುವಂಥದ್ದೇ ಅಥವಾ ಕುಟುಂಬದವ್ರಿಗಾಗಿರ್ಬೋದು ಮತ್ತು ತೀರ್ಥಯಾತ್ರೆಗೆ ಸಂಬಂಧಪಡುವಂಥದ್ದು ಯಾವುದಾದ್ರೂ ದೂರದ ಪ್ರಯಾಣ ಅನ್ನುವಂಥದ್ದು ಇರೋದನ್ನು ಸ್ವಲ್ಪ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕಂತಂದರೆ ಹಣಕಾಸಿನಲ್ಲಿ ಸಮಸ್ಯೆ ಇರೋದ್ರಿಂದ ನಿಮ್ಮ ಶಕ್ತಾನುಸಾರ ಕುಂತಲ್ಲೇ ಧ್ಯಾನ ಮಾಡಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತದೆ. ಮತ್ತು ಧನುಸ್ಸು ರಾಶಿಗೆ ಸಂಬಂಧಿಸಿದ್ದು ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ವ್ಯಾಪಾರ, ವ್ಯವಹಾರ, ಪ್ರಯಾಣ ಮತ್ತು ಹಣಕಾಸು ಪ್ರತಿಯೊಂದು ವಿಷಯದಲ್ಲೂ ಕೂಡ ನಿಮ್ಮ ಮನೋಧೈರ್ಯದಿಂದ ಎಲ್ಲವನ್ನೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ಧೈರ್ಯವಾಗಿರಿ. ಮತ್ತು ಹಿರಿಯರಿಂದ ಅಂದರೆ ಗುರು ಹಿರಿಯರಿಂದ ಆಶೀರ್ವಾದ ಅನ್ನುವಂಥದ್ದು ವಿಶೇಷವಾಗಿ ಬೇಕಾಗುತ್ತದೆ. ಸಾಧ್ಯವಾದರೆ ರುದ್ರಾಶ್ರಮ ಎಲ್ಲಿರುತ್ತೋ ನಿಮ್ಗೆ ಅಕ್ಕಪಕ್ಕ ಅನ್ನುವಂಥದ್ದು, ಅಥವಾ ನಿಮ್ಗೆ ರುದ್ರಾಶ್ರಮಕ್ಕೆ ಹೋಗಬೇಕು ಅಂತ ಏನಿಲ್ಲ, ನಿಮಗೆ ಕಣ್ಣಿಗೆ ಕಾಣುತ್ತಾ ಇರುವಂತಹ ಅಕ್ಕಪಕ್ಕದ ಜನದಲ್ಲಿ ಯಾರಿಗೆ ನೀಡ್ಸ್ ಅನ್ನುವಂಥದ್ದು, ಅವ್ರಿಗೆ ಏನು ಅವಶ್ಯಕತೆಗಳು ಏನಿರುತ್ತೋ ಅದನ್ನು ಸಾಧ್ಯವಾದಷ್ಟು ನಿಮ್ಮ ಕೈಲಾದ ಆದಷ್ಟು ಶಕ್ತಾನುಸಾರ ಸ್ವಲ್ಪ ದಾನ ಧರ್ಮ ಅನ್ನುವಂಥದ್ದು ಮಾಡಿ ತುಂಬ ನಿಮಗೆ ಒಳಿತಾಗುತ್ತದೆ. ಒಂದು ಶ್ರೇಷ್ಠವಾದ ದಿನ ಅನ್ನುವಂಥದ್ದು ತಿಳ್ಕೊಬೋದು. ಮತ್ತು ಮಕರ ರಾಶಿಗೆ ಸಂಬಂಧಿಸಿದಂತೆ ಮಕರ ರಾಶಿನಲ್ಲಿ ಕುಟುಂಬದ ವರ್ಗದವರಿಂದ, ಸ್ನೇಹ ವರ್ಗದವರಿಂದ ಒಂದು ಶುಭ ವಾರ್ತೆ ಅನ್ನುವಂಥದ್ದು ಬರ್ತಾ ಇದೆ. ನಿಮ್ಮಲ್ಲಿ ಇರುವಂತಹ ಧೈರ್ಯ, ಒಂದು ಚೈತನ್ಯ, ಗುರುವಿನ ಆಜ್ಞೆಯಿಂದ ನಿಮ್ಮಲ್ಲಿರುವಂತಹ ಒಂದು ತಿಳುವಳಿಕೆ ಅನ್ನುವಂಥದ್ದು ಗಂಭೀರವಾಗಿ ತೆಗೆದುಕೊಂಡು ಒಂದು ಒಳ್ಳೆ ನಿರ್ಧಾರಗಳನ್ನು ಒಂದು ತೆಗೆದುಕೊಂಡಾಗ ನಿಮ್ಮ ಮುಂದಿನ ದೀವ ದಿನಗಳಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸಬಹುದು. ನಿಮ್ಮ ನಿರ್ಧಾರಗಳಿಂದ ಇಡೀ ಕುಟುಂಬ ನಿಮ್ಮನ್ನು ಯಾರು ನಂಬಿಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆ ಮಾರ್ಗದರ್ಶನ ಆಗುವಂತಹ ವ್ಯಕ್ತಿ ಆಗ್ತೀರಾ. ಈ ದಿನ ಒಂದು ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮತ್ತು ಕುಂಭ ರಾಶಿಗೆ ಸಂಬಂಧಿಸಿದಂತೆ ಕುಂಭ ರಾಶಿಗೆ ವ್ಯಾಪಾರ ವ್ಯವಹಾರದಲ್ಲಿ ಒಂದು ಉನ್ನತವಾದ ಸ್ಥಾನ ಸಿಗುವಂಥದ್ದು ಮತ್ತು ಒಪ್ಪಂದಗಳು, ಉದ್ಯಮಗಳು ಮತ್ತು ರಿಯಲ್ ಎಸ್ಟೇಟ್ ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೋ ಅವರಿಗೆ ವಿಶೇಷವಾಗಿ ಈ ದಿನ ಸ್ವಲ್ಪ ಉನ್ನತವಾದ ಸ್ಥಾನ, ಅಂದರೆ ನಿಮ್ಗೆ ಎಷ್ಟೋ ದಿನಗಳಿಂದ ಪೇಪರ್ ವರ್ಕ್ ಅನ್ನುವಂಥದ್ದು ಯಾವುದು ಪೆಂಡಿಂಗ್ ಇತ್ತು ಅವೆಲ್ಲನೂ ಕೂಡ ಉನ್ನತವಾದ ಸ್ಥಾನಕ್ಕೆ ಬೇಗ ಕ್ಲಿಯರ್ ಆಗುವಂತಹ ವಿಶೇಷವಾಗಿದ್ದಾವೆ. ಆದಷ್ಟು ಸಾಧ್ಯವಾದಷ್ಟು ಯಾವುದೇ ಒಂದು ಅವಕಾಶಗಳು ಇವತ್ತು ಸಿಕ್ಕೋದನ್ನು ಬಿಡಬೇಡಿ, ಖಂಡಿತವಾಗ್ಲೂ ಕೂಡ ಮುನ್ನುಗ್ಗಿ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆ ಈ ದಿನ ಯಾವುದಾದ್ರೂ ಒಂದು ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನ ಮಾಡುವಂಥದ್ದು, ಕಲ್ಯಾಣಿ ಸ್ನಾನವಂತ ಮಾಡುವಂಥದ್ದು ಮತ್ತು ಆ ನೀರನ್ನು ಮನೆಗೂ ತಂದು ಮನೆಗೂ ಕೂಡ ಎಲ್ಲನೂ ಕೂಡ ಒಂದು ತೀರ್ಥದ ರೂಪದಲ್ಲಿ ಮನೆಯವರಿಗೆ ಸದಸ್ಯರು ಎಲ್ರಿಗೂ ಕೂಡ ಕೊಟ್ಟಾಗ ಮನೆಗೆ ವಾಸ್ತುಗೆ ಸಂಬಂಧಪಟ್ಟಂತಹ ದೋಷ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಇರುವಂತಹ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ಮನೆಯಲ್ಲಿ ಯಾವುದಾದ್ರೂ ಒಂದು ಧೈರ್ಯ ಮಾಡಿ ಒಂದು ಕುಟುಂಬಕ್ಕೆ ಸಂಬಂಧಪಡುವಂತಹ, ವಾಸ್ತುಗೆ ಸಂಬಂಧಪಡುವಂತಹ ಒಂದು ವಿಶೇಷವಾದ ಒಂದು ಪೂಜೆ ಅನ್ನುವಂಥದ್ದು ಕೂಡ ಮಾಡಿಸಲಿ ಮಾಡಿಸಿದ್ರೆ ನಿಮಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಇದು ಈ ಹನ್ನೆರಡು ರಾಶಿಗಳ ಈ ದಿನದ ಫಲಾಫಲಗಳು.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ, ಎಲ್ಲರ ಕಾಲ್ ಕನೆಕ್ಟ್ ಆಗೋದಿಲ್ಲ, ನಮಗೆ ಸಮಯದ ಅಭಾವ ಬೇರೆ ಇದೆ. ಸೊ ನೀವು ಅಂಥವರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಗುರೂಜಿಯವರ ಮತ್ತೊಂದು ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ತೋರಿಸ್ತೀವಿ, ನೀವು ಅದಕ್ಕೆ ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.